ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಮ್ಮ ಕೊನೆಯ ಭಾಗದಲ್ಲಿ ಭಾಳ ಮುಖ್ಯವಾಗಿ ಪ್ರಾಣಶಕ್ತಿ, ಹಾಗೆ ಆಯುಷ್ಯು, ಹಾಗೆ ಸಮೃದ್ಧಿ, ಹಾಗೆ ವಿಕಾಸ ವೃದ್ಧಿ, ಈ ಅಷ್ಟನ್ನು ಕೂಡ ಒಂದು ಈ ಮಂತ್ರ ನಿಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ ಅನ್ನೋದಾದರೆ, ಜೊತೆಗೆ ವಿಲ್ ಪವರ್ನ ಕೊಡುತ್ತೆ ಅನ್ನೋದಾದರೆ, ಸರಳವಾಗಿ ಪ್ರತಿದಿನ 21 ಬಾರಿ ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲವೃದ್ಧಿ ಆಗ್ತದೆ. ಅದನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ದಿನದ ಪಂಚಾಂಗ ಶ್ರವಣವನ್ನು ಮಾಡ್ತಾ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಈ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಗಂಡಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ 8 ಗಂಟೆ ಬೆಳಗ್ಗೆ, ತದನಂತರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:37 6 ಗಂಟೆ 6 ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ 12 ಗಂಟೆ 8 ನಿಮಿಷದಿಂದ 1 ಗಂಟೆ 38 ನಿಮಿಷದವರೆಗೂ, ಗುಳಿಕ ಕಾಲ 3 ಗಂಟೆ 7 ನಿಮಿಷ ಮಧ್ಯಾಹ್ನದಿಂದ 4 ಗಂಟೆ 37 ನಿಮಿಷ ಸಂಜೆಯವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡಿದಾಗಲೂ ಸಹಿತ ಸಂಜೆ 4 ಗಂಟೆ 28 ನಿಮಿಷದಿಂದ 5 ಗಂಟೆ 15 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡೋದು, ಇದು ಬೆಳಗ್ಗೆ ಸಹಿತವಾಗಿ 10 ಗಂಟೆ 11 ನಿಮಿಷದಿಂದ 10 ಗಂಟೆ 58 ನಿಮಿಷದವರೆಗೂ. ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ನೋಡಿ, ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ತನ್ನ ಕಾರ್ಯವನ್ನು ಜಯಿಸಬೇಕು ಅಂದರೆ ಶ್ರಮವನ್ನು ಹಾಕಿದ್ರೆ ಮಾತ್ರ ಯಶಸ್ಸು ಲಭ್ಯತೆ ಆಗುತ್ತೆ. ಯಾವುದೇ ಕಾರ್ಯಗಳನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಯಶಸ್ಸನ್ನು ಗಳಿಸ್ತಕ್ಕಂಥದ್ದು ಈ ಪ್ರಯತ್ನದಿಂದ. ಹಾಗೆ ಮೇಷರಾಶಿಯಲ್ಲಿರ್ತಕ್ಕಂಥವರು ಸಹೋದರ ಸಂಬಂಧಗಳಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯ ಇತ್ತು ಅಂತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ತಿಳಿಯಾಗ್ತಕ್ಕಂಥದ್ದು ಬರ್ತದೆ. ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭದ ವಾತಾವರಣ ಇರತಕ್ಕಂಥದ್ದು ತೋರಿಸ್ತದೆ.
ಸಣ್ಣ ಪ್ರಯಾಣಗಳು ಬರ್ತಕ್ಕಂಥದ್ದು ಈ ಒಂದು ಸಂದರ್ಭ, ಒಂದು ಸಣ್ಣ ಬದಲಾವಣೆ ಇರತಕ್ಕಂಥದ್ದು ಮೇಷರಾಶಿಯವರಿಗೆ ಈ ದಿನ ತೋರಿಸ್ತದೆ. ಯಾವುದೇ ವಿಚಾರಗಳು ಒಂದು ಮಾತುಕತೆಯ ಮೂಲಕ, ಸಂಧಾನದ ಮೂಲಕ ಬಗೆಹರಿಕತಕ್ಕಂಥದ್ದು ಇರುತ್ತೆ. ವ್ಯಾವಹಾರಿಕವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಕಾಲ. ದಾಂಪತ್ಯದಲ್ಲಿ ಕೂಡ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಂದು ರೀತಿಯಾಗಿ ಮನೋಲ್ಲಾಸ ಇರ್ತಕ್ಕಂಥ, ಅಂದರೆ ಒಂದು ಎನರ್ಜಿಟಿಕಲ್ ಡೇ ಕೂಡ ಮೇಷರಾಶಿಯವ್ರನ್ನ ನಾವು ಈ ದಿನ ನೋಡ್ತಾ ಇದ್ದೇವೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನದಾಗಿ ಶುಭ ಫಲಗಳನ್ನು ಅಪೇಕ್ಷೆಯನ್ನು ಮಾಡ್ತೀರಿ ಅಂದರೆ ಸಾಧ್ಯವಾದಷ್ಟು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶುಭವನ್ನು ತಗೊಳ್ತೀವಿ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ನೋಡಿ. vrishabha rashi ಯವರಿಗೆ ಒಂದು ರೀತಿಯಾಗಿ ಹಣಕಾಸು ವಹಿವಾಟು, ಹಾಗೆ ಮನೆಯ ಒಂದು ಚಿಂತನೆಗಳು, ವ್ಯಾಪಾರ ಇವೆಲ್ಲದರಲ್ಲೂ ಕೂಡ ಒಂದು ರೀತಿಯಾಗಿ ಶುಭತ್ವ ಇರ್ತಕ್ಕಂಥ ದಿನ. ಖಂಡಿತವಾಗಿ ಒಳ್ಳೆಯ ಹಣವನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥ ದಿನವಾದರೂ ತಾವು ಈ ದಿನ ಮಹತ್ತರವಾಗಿರ್ತಕ್ಕಂಥ ಕೆಲಸ ಸಾಧನೆ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ. ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದನ್ನು ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೇವಲ ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ. ದಾಂಪತ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮಕ್ಕಳೊಟ್ಟಿಗಿನ ಸಂಬಂಧದಲ್ಲಿ ಶುಭವನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ಇರ್ತದೆ. ವೃಷಭ ರಾಶಿಯವರ ಒಟ್ಟಾರೆಯನ್ನು ನೋಡಿದಾಗ ಖಂಡಿತ ಒಂದು ಉತ್ತಮವಾಗಿರ್ತಕ್ಕಂಥ ದಿನ. ಮಿಥುನ ರಾಶಿಯವರ ನೋಡೋಣ. ಮಿಥುನ ರಾಶಿಯವರಿಗೆ ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಆರೋಗ್ಯದ ಒಂದು ವಿಚಾರದಲ್ಲಿ ಉತ್ತಮತೆ ಇರತಕ್ಕಂಥದ್ದಿರುತ್ತೆ. ಒಂದು ಸಣ್ಣ ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಒಂದು ಕಿರು ಒಂದು ಸಂಚಾರ ಇರ್ತಕ್ಕಂಥದ್ದಿರುತ್ತೆ. ಸಂಬಂಧಗಳಲ್ಲಿ ಒಂದು ಮಾತುಕತೆಯ ಮೂಲಕ ಕೆಲವೊಂದು ಇತ್ಯರ್ಥಗಳನ್ನು ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಹಿರಿಯರೊಟ್ಟಿಗೆ ಆಗ್ತಕ್ಕಂಥದ್ದಿರುತ್ತೆ. ಮೆಲಗಿ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಮುಂಜಾಗ್ರತೆಯನ್ನು ವಹಿಸಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಬಹಳ ಮುಖ್ಯ. ಲಗ್ನದಲ್ಲೇ ಗುರು ಇದ್ದಾನೆ. 7 ಮತ್ತು 10ರ ಅಧಿಪತಿ ಲಗ್ನದಲ್ಲಿ ಕೂತಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಜೀವಕಾರಕ ಆಗಿರ್ತಕ್ಕಂಥ ಗುರು ಅಹಮ್ಮನ್ ಜೊತೆಗೆ ತಾನು ಇರ್ತಕ್ಕಂಥದ್ದನ್ನ ಒಂದು ಸ್ಥಾನವನ್ನು ಮರೆತು ಯೋಚನೆ ಮಾಡ್ತಕ್ಕಂಥ ಕೇಪಬಿಲಿಟಿ ಇರ್ತದೆ. ಬಟ್ ಅದನ್ನು ಉಳಿಸ್ಕೋಬೇಕು. ಅಂದರೆ ಅರ್ಥಾತ್ ಮಿಥುನ ರಾಶಿ ನೋಡಿ, ಯಾವುದೇ ಗುರು ಮನೇಲಿದ್ದರೆ ಆ ಗುರುವಿನ ಒಂದು ಮಹತ್ವವನ್ನು ಕಳ್ಕೊಳ್ಳುತ್ತೆ ಅಂತ ಹೇಳುತ್ತೆ. ಅಂದರೆ ಗುರು ಯಾವುದೇ ಲಗ್ನದಲ್ಲಿ, ಅಂದರೆ ಅರ್ಥಾತ್ ಮನೆಯಲ್ಲಿರ್ತಾನೋ ಆ ಮನೆಯನ್ನು ಪರಿಪೂರ್ಣವಾಗಿ ಮಾಡ್ತಕ್ಕಂಥದ್ದು ಗುರುವಿನ ತತ್ವ ಆಗ್ತದೆ. ಅಂದರೆ ಮಿಥುನ ರಾಶಿ ಲಗ್ನದಲ್ಲಿದ್ದಾನೆ, ಲಗ್ನದಲ್ಲಿರ್ತಕ್ಕಂಥ ಗುರು ನಿನ್ನ ಮಹತ್ವ ನೀನೇನು ಅಂತಕ್ಕಂಥದ್ದು ತಿಳಿಸ್ಕೊಡುತ್ತೆ. ಅದು ಕೆಟ್ಟದ್ದಲ್ಲ, ಅರ್ಥಾತ್ ಅದು ಸ್ವಲ್ಪ ಟಫ್ ಇರ್ತಕ್ಕಂಥ ಒಂದು ಸಮಯ.
ನಾವು ಗುರುವಿನ ಅನುಗ್ರಹ ಇದೆ, ಗುರು ನೋಡ್ತಕ್ಕಂಥ ಮನೆಗಳನ್ನು ಅಭಿವೃದ್ಧಿಯನ್ನು ಮಾಡ್ತದೆ. ಮುಂದೆ ಬರ್ತೇನೆ, ಗುರುವಿನ ಒಂದು ಚಿತ್ರಣವನ್ನು ಕೊಡ್ತೇನೆ. ಗುರು ಬದಲಾವಣೆ ಆಗ್ತಾ ಇದೆ ಈ ಒಂದು ಸಂದರ್ಭ, ಈ ತಿಂಗಳು 18, 19ರಲ್ಲಿ ಒಂದು ಸರಳವಾಗಿ ಹೇಳಬೇಕು ಅಂದರೆ ಆ ಗುರು ಬದಲಾವಣೆ ಕೂಡ ಇರತಕ್ಕಂಥದ್ದು ನಾವು ನೋಡಿದ್ವಿ. ಸದ್ಯದ ಒಂದು ಗ್ರಹ ಪರಿಸ್ಥಿತಿಗಳನ್ನು ನೋಡಿದಾಗ ಮಿಥುನ ರಾಶಿಯವ್ರಿಗೆ ಯಾವುದೇ ನಿರ್ಧಾರಗಳನ್ನು ದುಡುಕಿ ತಗೋಬೇಡಿ, ಹಠದ ಸ್ವಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ಇದು ನಿಮಗೆ ಶ್ರೇಯಸ್ಸನ್ನು ತರ್ತದೆ. ಹಣಕಾಸು ವಹಿವಾಟುಗಳು ಮುಂದೆ ದಿನಮಾನಗಳು ಹತ್ತಿರದ ಶೀಘ್ರದಲ್ಲೇ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಕಾಣುತ್ತೆ. ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮಿಥುನ ರಾಶಿಯವರು ಖಂಡಿತವಾಗಿ ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿ ನೋಡಿ, ಕಟಕ ರಾಶಿಯವರಿಗೆ ನಾನು ಹೇಳ್ತಾ ಇದ್ದೇನೆ, ಸ್ವಲ್ಪ ಮಟ್ಟಿಗೆ ದುಡುಕಿನ ನಿರ್ಧಾರಗಳನ್ನು ನೀವು ಸಹಿತವಾಗಿ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು. ಅನ್ನೆಸೆಸರಿ ಆಗಿರ್ತಕ್ಕಂಥ ಕೋಪತಾಪಗಳು ನಿಮಗೆ ಸ್ವಲ್ಪ ವೈರತ್ವವನ್ನು ಎಲ್ಲರಿಂದ ಉಂಟು ಮಾಡ್ತದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಕಟಕ ರಾಶಿ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಖರ್ಚುಗಳ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಿ, ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ಒಲವನ್ನು ತೋರಿಸಿ, ಗುರು ಹಿರಿಯರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಕೊಂಬನ್ನಿ, ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ಸಿಂಹರಾಶಿಯವರ ವ್ಯವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕಂಕಣದ ಯೋಗ ಭಾಗ್ಯ ಲಭ್ಯತೆ ಇರತಕ್ಕಂಥ ದಿನ ಕೂಡ ಆಗುತ್ತೆ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಖಂಡಿತ ನೋಡಿ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು ದಿನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸದುಪಯೋಗ ಮಾಡಿಕೊಳ್ಳಿ. ಸ್ನೇಹಿತರಿಂದ ಲಾಭವನ್ನು ಪಡಿತೀರಿ. ಅದೇ ರೀತಿಯಾಗಿ ನಾನು ಹೇಳಬೇಕು ಅಂದರೆ ನೋಡಿ, ಚಂದ್ರನೊಟ್ಟಿಗೆ ರಾಹು ಇದ್ದಾನೆ. ಈ ಒಂದು ಮನಸ್ಥಿತಿ ನಿಮ್ಮದು ಹೇಗಿರಬೇಕು ಅಂದರೆ ಜಲಸ್ಥಿತಿಯನ್ನು ಅಂದರೆ ಜಲಸ್ ಬುದ್ಧಿಯನ್ನು ಸ್ವಲ್ಪ ಈ ದಿನ ಕಡಿಮೆ ಮಾಡಬೇಕಾಗುತ್ತೆ. ಸ್ನೇಹಿತರು ಲಾಭವನ್ನು ತಂದರಾದರೂ ಸಹಿತ ಅವರ ಬಗ್ಗೆ ಹೆಚ್ಚಿನದಾಗಿ ಗಮನವನ್ನು ವಹಿಸ್ಕೋಬೇಕು. ಮುಂದೆ ಏನಾದರೂ ಆಪತ್ತು ತರ್ತಾರೆ ಇವರು ಅಂತಕ್ಕಂಥದ್ದನ್ನು ನೋಡ್ಕೋಬೇಕು. ಸ್ವಲ್ಪ ಅಧಿಕವಾಗಿರ್ತಕ್ಕಂಥ ಎದುರಾಳಿಯ ಬಗ್ಗೆ ಅತೀ ದೀರ್ಘವಾಗಿರ್ತಕ್ಕಂಥ ಯೋಚನೆಗಳು ಈ ದಿನ ಕಾಡ್ತದೆ ನಿಮ್ಮನ್ನು. ಅದನ್ನು ತಗೊಳ್ಬೇಡಿ, ತುಂಬ ಜಾಸ್ತಿಯಾಗಿ ಆಳಕ್ಕೆ ಇಳಿದು ತಗೊಳ್ತಕ್ಕಂಥದ್ದನ್ನು ನಿಷಿದ್ಧ ಮಾಡಿ. ಹಾಗಾಗಿ ಸಿಂಹರಾಶಿಯವ್ರಿಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಲಾಭದಲ್ಲಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ, ಕನ್ಯಾ ರಾಶಿಯವರಿಗೆ ತನ್ನ ಕೆಲಸದಲ್ಲಿ ಮಗ್ನತೆ ಜಾಸ್ತಿ ಆಗುತ್ತೆ, ಆದರೆ ದಾಂಪತ್ಯದಲ್ಲಿ ವಿರಸತೆ ತೋರಿಸ್ತದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸು ವಹಿವಾಟುಗಳು ವ್ಯಾಪಾರದಲ್ಲಿ ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ವಿಶೇಷವಾಗಿ ನಿಮಗೆ ಹಣ ತಗೊಂಡಿದ್ರು, ಯಾರೋ ಇಸ್ಕೊಂಡಿದ್ರು, ಕೊಡ್ತಾ ಇರಲಿಲ್ಲ. ಈ ದಿನ ವಿಶೇಷವಾಗಿರ್ತಕ್ಕಂಥ ಪ್ರಯತ್ನದ ಮೂಲಕ ತಾವು ಆ ಹಣವನ್ನು ಸಂಪಾದನೆ ಅಂದರೆ ವಾಪಸ್ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ.
ಸಾಧ್ಯವಾದಷ್ಟು ಇವತ್ತೆಲ್ಲ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಕೆಲಸದಲ್ಲಿ ಇನ್ವಾಲ್ವ್ಮೆಂಟನ್ನು ಬಯಸ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ದಾಂಪತ್ಯ ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ. ಅದರ ಬಗ್ಗೆ ಹೆಚ್ಚಿನದಾಗಿ ಕಾಸು ಅಂದರೆ ಏನಾದರೂ ಭಿನ್ನಾಭಿಪ್ರಾಯಗಳು ಬಂದರೆ ಸ್ವಲ್ಪ ಅದರ ಬಗ್ಗೆ ಚಿಂತನೆಗಳನ್ನು ಮಾಡ್ದಲೆ ಅಥವಾ ಯಾವುದನ್ನೇ ಕ್ರಿಬ್ ಮಾಡ್ದಲೆ, ಅಂದರೆ ಅರ್ಥಾತ್ ಯಾವುದನ್ನು ಮಾತುಗಳನ್ನು ಜಾಸ್ತಿ ಬಳಸ್ಕೊಳ್ದಲೆ ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಿ ಶುಭವಾಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ, ಸೋಂಬೇರಿತನದಿಂದ ನಷ್ಟವನ್ನು ನೋಡ್ಕೊಳ್ತಕ್ಕಂಥ ಸಾಧ್ಯತೆ ಬರ್ತದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆದರೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಗುರು ನಿಮಗೆ ಇದ್ದಕ್ಕಿದ್ದಾಗೆ ಒಂದು ಅವಕಾಶಗಳನ್ನು ಕೊಡುತ್ತೆ. ಆ ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥ ಈ ದಿನ ತಾವು ಅದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಲೇಸಿನೆಸ್ಸಿಂದ ನೀವೇನಾದರೂ ಆ ಕೆಲಸಗಳನ್ನು ಸ್ಥಗಿತ ಮಾಡಿದ್ರೆ ಮುಂದೆ ಖಂಡಿತವಾಗಿ ಆ ಕೆಲಸದಲ್ಲಿ ನಿಮಗೆ ಉತ್ಕೃಷ್ಟತೆ ಇರೋದಿಲ್ಲ, ಸ್ವಲ್ಪ ಕಷ್ಟ ಆಗ್ತದೆ. ಅದರ ಬಗ್ಗೆ ಯೋಚನೆ ಮಾಡಿ. ಈ ದಿನ ನಮ್ಮದು ಈ ಥರ ಭವಿಷ್ಯ ಇದೆ, ಸೊ ನಾವು ಆದಷ್ಟು ಕೂಡ ನಾವು ಆಕ್ಟಿವೇಟ್ ಆಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನು ಇಟ್ಕೊಳ್ಳಿ. ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ವಾಹನ ಅಥವಾ ಭೂಮಿ ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಇರ್ತದೆ. ಏಳಿಗೆ ಅರ್ಥ ಅಂತಂದರೆ ಅದರ ಬಂಡವಾಳ ಅಥವಾ ಅದರ ಬಗ್ಗೆ ಚಿಂತನೆಗಳು ಅಥವಾ ಸೈಟ್ ಕೊಂಡ್ಕೋಬೇಕು, ಮನೆಯ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಆದರೆ ಚಂದ್ರರಾಹು ನೆಮ್ಮದಿಯನ್ನು ಕೆಡಿಸ್ಕೋಬೇಡಿ. ಅಫ್ಕೋರ್ಸ್ ಒಂದೇ ವಿಚಾರ, ವೃಶ್ಚಿಕ ರಾಶಿಯವರು ನೆಮ್ಮದಿಯನ್ನು ಕೆಡಿಸ್ಕೋಬೇಡಿ. ಮನೆ ಹಾಗೆ ಯಾವುದೇ ವಿಚಾರಕ್ಕಾಗಿರ್ಬೋದು, ಅತಿಯಾದಂಥ ಮನಸ್ತಾಪನೆ ಅಥವಾ ಅತಿಯಾದಂಥ ಈ ವಿಚಾರದಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತಕ್ಕಂಥದ್ದು ಸ್ವಲ್ಪ ಮನಸ್ಥಿತಿಯನ್ನು ಹಾಳು ಮಾಡುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅದೇ ಮುಖ್ಯ. ತಾವು ಸಹಿತವಾಗಿ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ ಕಡಲೆಕಾಳಿನ ಫಲಹಾರವನ್ನು ಅಲ್ಲಿ ಹಂಚಿ ಅಥವಾ ಶಿವನ ದೇವಸ್ಥಾನದಲ್ಲಾದರೂ ಹಂಚಿ, ತೊಂದರೆ ಇಲ್ಲ. ಹಾಗೆ ಧನುರಾಶಿಯವರ ಫಲಾನುಫಲಗಳು, ಮಾತುಕತೆಯಲ್ಲಿ ಯಶಸ್ಸನ್ನು ಸಾಧಿಸ್ತೀರಿ. ದಾಂಪತ್ಯದ ವಿಚಾರವಾಗಿ ಶುಭವನ್ನು ತರ್ತಕ್ಕಂಥದ್ದಿದೆ. ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಲಾಭವನ್ನು ತರ್ತೀರಿ. ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥ ಒಂದು ಜ್ಞಾನ ಬೆಳೀತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನಿಮ್ಮ ತಮ್ಮಂದಿರಗಳ ಬಗ್ಗೆ ತಾವು ತೋರಿಸ್ತಕ್ಕಂಥ ಅಸಡ್ಡೆಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೋಬೇಕು ಧನುರಾಶಿಯವರು. ಸಾಧ್ಯವಾದಷ್ಟು ಕೂಡ ಉತ್ತಮ ಬಾಂಧವ್ಯದಲ್ಲಿ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅತಿಯಾದಂಥ ಯೋಚನೆಗಳು, ಅತಿಯಾದಂಥ ಸಂಕಷ್ಟಗಳು, ಅತಿಯಾದಂಥ ಒಂದು ಕೆಲಸಗಳು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಆಯಾಸದಾಯಕವನ್ನಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಏನೇ ಮಾಡಿದ್ರೂ ಪ್ರಯತ್ನವಿದೆ, ಗೆಲುವಿದೆ. ಸಾಧ್ಯವಾದಷ್ಟು ಧನುರಾಶಿಯಲ್ಲಿರ್ತಕ್ಕಂಥವ್ರು ಸಮಾಧಾನದ ವಾತಾವರಣದಿಂದ ಮುನ್ನುಗ್ಗಿ ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ, ವಹಿವಾಟುಗಳಲ್ಲಿ, ಮದುವೆ ವಿಚಾರಗಳಲ್ಲಿ ಯಶಸ್ಸನ್ನು ಕಾಣ್ತೀರಿ ಈ ದಿನ. ಹಾಗೆ makara rashi ಯವರ ಈ ದಿನದ ಫಲಾಫಲ, ಮೊದಲನೇದಾಗಿ ಕುಟುಂಬ ವ್ಯಾಜ್ಯಕ್ಕೆ ಎಡೆ ಮಾಡಿಕೊಡ್ಬೇಡಿ. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೊಳ್ಳಿ. ಈ ದಿನ ಏನಾಗುತ್ತೆ, ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಎರ್ರಾಬಿರ್ರಿ ಊಟ ಮಾಡಿ ಗ್ಯಾಸೈಟಿಸು ಅಥವಾ ಅಜೀರ್ಣತೆಯನ್ನು ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮೇಲಾಗಿ ಯಾವುದೇ ವಿಚಾರಗಳಲ್ಲೂ ಅಂದರೆ ಸುಮ್ಮನೆ ಕೋಪದಿಂದ ಕೆಲವೊಂದು ವಿಚಾರಗಳಲ್ಲಿ ಅನರ್ಥಗಳನ್ನು ಮಾಡ್ಕೋಬೇಡಿ. ಕುಟುಂಬ ವ್ಯಾಜ್ಯಗಳು ಸಾಧ್ಯತೆ ತೋರಿಸ್ತದೆ. ಸಾಲ ಜಾಸ್ತಿ ಮಾಡಲಿಕ್ಕೆ ಹೋದರೆ ಈ ದಿನ ಸ್ವಲ್ಪ ಮಟ್ಟಿಗೆ ಕಷ್ಟ. ಆದರೆ ಈ ದಿನ ಬಡ್ಡಿ ಅಂದರೆ ಕಟ್ತಾ ಇದ್ದೀನಿ, ಸುಮ್ಮನೆ ಅನ್ನೆಸೆಸರಿ ಕಟ್ತೀನಿ ಅಂತಕ್ಕಂಥ ಮನೋಭಾವತೆ ಈ ಮಕರ ರಾಶಿಯವರಿಗೆ ತೋರಿಸ್ತದೆ. ಸಾಲದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತಾವು ಸಹಿತವಾಗಿ ಶಿವನಿಗೆ ಒಂದು ಚಂದನ ಅಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಕುಂಭರಾಶಿ ನೋಡಿ, ಕುಂಭರಾಶಿ ಈ ದಿನ ಸಾತ್ವಿಕತೆಯನ್ನು ಹೆಚ್ಚಿನದಾಗಿ ಒಲವನ್ನು ಇಟ್ಕೊಳ್ಳಿ. ಸಾತ್ವಿಕತೆ ಹೆಚ್ಚಿಟ್ಕೊಂಡ್ರೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ, ಮಕ್ಕಳೊಟ್ಟಿಗಿನ ಬಾಂಧವ್ಯತೆ, ಸಂತಾನ ಯೋಗ ಭಾಗ್ಯ ಲಭ್ಯತೆ ಇರ್ತಕ್ಕಂಥದ್ದು, ಹೊಸ ಸುದ್ದಿಗಳನ್ನು ಕೇಳ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಜಾಣ್ಮೆಯಿಂದ ಮಾಡತಕ್ಕಂಥ ಕೆಲಸಗಳು ಕುಂಭರಾಶಿಯವ್ರಿಗೆ ಖಂಡಿತವಾಗಿ ಶುಭವನ್ನು ತರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಕುಂಭರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ನೀವು ಸಹಿತ ರಾಯರ ಆರಾಧನೆ, ಹಾಗೆ ಗುರುವಿನ ಆರಾಧನೆ ಇವೆಲ್ಲ ನಿಮಗೆ ಶುಭ ಕಾಲವನ್ನು ತರತಕ್ಕಂಥದ್ದಿರುತ್ತೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕೊನೆಯದಾಗಿ meena rashi ನೋಡಿ, ಮೀನರಾಶಿಯವರು ಸಹಿತ ಸ್ವಲ್ಪ ತಾವು ಈ ಭೂಮಿ ಹಾಗೆ ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಂಡವಾಳ ಹಾಕ್ಬೋದು ಭೂಮಿಗೆ, ಆದರೆ ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಚಾಲನೆಯನ್ನು ಮಾಡಿಕೊಳ್ಳಿ. ಹಣಕಾಸು ಸ್ವಲ್ಪ ಪೋಲಾಗ್ತಕ್ಕಂಥ ಜಾಸ್ತಿ ತೋರಿಸ್ತದೆ ಮೀನರಾಶಿಯವ್ರಿಗೆ. ಕುಟುಂಬದೊಟ್ಟಿಗೆ ಮನಸ್ತಾಪಗಳು ಬಂದು ಸ್ವಲ್ಪ ಯಾರೊಟ್ಟಿಗೂ ಬೆರಿಬಾರ್ದು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ಬಿಡ್ತದೆ. ಒಂಟಿತನ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಗಳು ತಲೆಗೆ ಬರ್ತದೆ. ತಾನು ಏನಾದರೂ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ತೋರಿಸ್ತದೆ. ಆದರೆ ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣಕಾಸು ವಹಿವಾಟುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಏಳಿಗೆ ಕಾಣೋದು ಕಷ್ಟ ಈ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಭಾಳ ಮುಖ್ಯವಾಗಿ ನಮಗೆ will power ಜಾಸ್ತಿ ಆಗಬೇಕು, ರಾಜ TV ಜಾಸ್ತಿ ಆಗಬೇಕು, ಪ್ರಾಣಶಕ್ತಿ ಜಾಸ್ತಿ ಆಗಬೇಕು, ಆರೋಗ್ಯದಲ್ಲಿ, ಆಯುಷ್ಯದಲ್ಲಿ ಹಾಗೆ ವಿಕಾಸ ವೃದ್ಧಿ, ಜೊತೆಗೆ ಸೂರ್ಯನ ಸಮಸ್ಯೆ ಇದೆ ಜಾತಕದಲ್ಲಿ. ಕೇವಲ ಸೂರ್ಯ ಗಾಯತ್ರಿ ಮಂತ್ರ ಭಾಳ ವಿಶೇಷವಾಗಿ ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಈ ಮಂತ್ರ ಪ್ರತಿ ದಿವಸ 21 ಬಾರಿ ಸೂರ್ಯನ ಅಭಿಮುಖವಾಗಿ ಕೂತು ಹೇಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಸೂರ್ಯನ ಬಲ ಜಾತಕದಲ್ಲಿ ಜಾಸ್ತಿ ಆಗುತ್ತೆ, ಆತ್ಮಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.